ಸಂತಾನಹರಣ ಶಸ್ತ್ರಚಿಕಿತ್ಸೆ ಫಲಕಾರಿಯಾಗದೆ ಮೂವರು ಬಾಣಂತಿಯರು ಮೃತಪಟ್ಟ ಘಟನೆ ಪಾವಗಡ ಪಟ್ಟಣದ ತಾಯಿ ಮತ್ತು ಮಕ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಜರುಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹಿಂದೆಂದೂ ನಡೆಯದ ದುರ್ಘಟನೆಯೊಂದು ನಡೆದು ಹೋಗಿದೆ. ತಾಲೂಕಿನ ಜನತೆ ಈ ಒಂದು ಸುದ್ದಿಯಿಂದ ಆಘಾತಗೊಂಡಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆ ಹೋಗುವವರು ಹಿಂದೇಟು ಹಾಕುತ್ತಿದ್ದಾರೆ. ಸದ್ಯ ಇದೇ ವಿಷಯ ತಾಲೂಕಿನಲ್ಲಿ ಹಾಟ್ ಟಾಪಿಕ್ ಆಗಿದೆ. ಪಟ್ಟಣದ ತಾಯಿ ಮಗು ಆಸ್ಪತ್ರೆಯಲ್ಲಿ ಕಳೆದ ಬುಧವಾರ ಅಂದರೆ 22/4/2024ರ ಮಧ್ಯಾಹ್ನ 7 ಬಾಣಂತಿಯರಿಗೆ ಶಸ್ತ್ರಚಿಕಿತ್ಸೆ ಮಾಡಿದ್ದು, ಈ ಪೈಕಿ ತಾಲೂಕಿನ ವೀಲಗುಂದಿ ಗ್ರಾಮದ ಮಂಜುನಾಥ್ ಎನ್ನುವರ ಪತ್ನಿ 30 ವರ್ಷದ ಅನಿತಾ ಅದೇ ದಿವಸ ಎದೆ ಉರಿ, ವಾಂತಿ, ಭೇದಿ ಕಾಣಿಸಿಕೊಂಡು ಬುಧವಾರ ರಾತ್ರಿ ಪಾವಗಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ನಂತರ ರಾಜವಂತಿ ಗ್ರಾಮದ ಪ್ರವೀಣ್ ಪತ್ನಿ 20 ವರ್ಷದ ಅಂಜಲಿ ಮತ್ತು ಬ್ಯಾಡ್ಲೂರು ಗ್ರಾಮದ ನಾಗರಾಜ್ ಪತ್ನಿ 40 ವರ್ಷದ ನರಸಮ್ಮನವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಾಣಿವಿಲಾಸ್ ಆಸ್ಪತ್ರೆಗೆ ಕಳಿಸಿಕೊಡಲಾಗಿತ್ತು. ಆದರೆ ಅಲ್ಲಿಯೂ ಸಹ ಅವರಿಗೆ ಚಿಕಿತ್ಸೆ ಫಲಕಾರಿಯಾಗದೆ ಅಂಜಲಿ 24ರ ಶನಿವಾರ ಮತ್ತು ನರಸಮ್ಮ 25ರ ಭಾನುವಾರ ರಾತ್ರಿ ಮೃತಪಟ್ಟಿದ್ದಾರೆ. ಏನೇ ಈ ಒಂದು ದುರ್ಘಟನೆಗೆ ವೈದ್ಯರ ನಿರ್ಲಕ್ಷ್ಯ ಕಾರಣ ಎಂದು ಆರೋಪಿಸಿ ಸೋಮವಾರ ರಾಜವಂತಿ ಗ್ರಾಮದ ಅಂಜಲಿ ಕುಟುಂಬಸ್ಥರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರಂತ ಅನ್ನಪೂರ್ಣಮ್ಮ ನೇತೃತ್ವದಲ್ಲಿ ಪಾವಗಡ ಪಟ್ಟಣದ ಬಳ್ಳಾರಿ ರಸ್ತೆಯ ಮಾರ್ಗದಲ್ಲಿ ರಸ್ತೆ ತಡೆ ನಡೆಸಿ ವೈದ್ಯರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಈ ಒಂದು ಬಳ್ಳಾರಿ ರಸ್ತೆಯ ಪ್ರತಿಭಟನಾ ನಿರತ ಸ್ಥಳಕ್ಕೆ ಪಾವಗಡ ಸಿಪಿಐ ಸುರೇಶ್ ಮತ್ತು ಗ್ರಾಮಾಂತರ ಸಿಪಿಐ ಗಿರೀಶ್
ಅಲ್ಲ, ಯಾವ ತರ?
ಯಾವ ಥರ ಅಂದರೆ, ಅವ್ರಿಗೆ ಪಾಪ ಇನ್ನೂ ಚಿಕ್ಕ ಮಗು, ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಗೆ ದುಡ್ಡಿಲ್ಲ.
ಅವರು ಆಗಮಿಸಿ ಅವರನ್ನ ಮನವೊಲಿಸಿ ರಸ್ತೆ ತಡೆಯಿಂದ ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿಸಿದ್ದಾರೆ.
ಅದು ಗೌರ್ಮೆಂಟಿಂದ ಸಪ್ಲೈ ಮಾಡ್ತಾರೋ ಗೊತ್ತಿಲ್ಲ ಸರ್, ಅದು ಮಾಡೋಕ್ಕೆ.
ಈ ವೇಳೆ ತಹಶೀಲ್ದಾರ್ ಗ್ರೇಡ್ 2 ತಹಶೀಲ್ದಾರ್ ನರಸಿಂಹಮೂರ್ತಿ ಮತ್ತು ತಾಲೂಕು ವೈದ್ಯಾಧಿಕಾರಿ ತಿರುಪತಯ್ಯ ಹಾಗೂ ಪಾವಗಡ ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಕಿರಣ್ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನೆಯನ್ನ ಕೈಬಿಡುವಂತೆ ಮನವೊಲಿಸಿದ್ದಾರೆ.
ಈ ವೇಳೆ ಸಾರ್ವಜನಿಕರು ಮತ್ತು ಬನ್ನಿ.
ಪತ್ರಕರ್ತರು ತಾಲೂಕು ವೈದ್ಯಾಧಿಕಾರಿಗಳನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಮತ್ತು ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ವೈದ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ, ಇಂತಹ ಘಟನೆಗಳು ಜರುಗದಂತೆ ತಾವು ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೀರಾ, ಈ ಒಂದು ಘಟನೆಗೆ ಕಾರಣರಾದವರ ಮೇಲೆ ಯಾವ ರೀತಿ ಶಿಸ್ತು ಕ್ರಮ ಕೈಗೊಳ್ಳುತ್ತೀರಾ, ಮುಂದೆ ಇಂತಹ ಘಟನೆಗಳು ಜರುಗದಂತೆ ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುತ್ತೀರಾ ಎಂಬುದಾಗಿ ಹಲವಾರು ಪ್ರಶ್ನೆಗಳನ್ನು ವೈದ್ಯಾಧಿಕಾರಿಗಳಿಗೆ ಸುರಿದಿದ್ದಾರೆ. ಪ್ರಶ್ನೆಗಳ ಸುರಿಮಳೆಯನ್ನು ಸುರಿದಿದ್ದಾರೆ. ಚಿಕಿತ್ಸೆ ಮಾಡ್ತೀರಾ ನೀವು ಅಂತ ಮಾಡ್ಬೋದು ಅಂತ.
ಮಾಡ್ಬೋದು, ಮಾಡ್ಬೇಕು.
ಹೆರಿಗೆ ಆಗಿ ಎರಡನೇ ದಿನ ಮೂರನೇ ದಿನದನೇ ನಾವು ಸಂತಾನ ಚಿಕಿತ್ಸೆ ಪೇಷಂಟ್ ಅವರ ವಿವೇಚನೆ ಬಿಟ್ಟು ಮಾಡ್ಬೋದು, ಅವಕಾಶ ಇದೆ.
ಈ ಎಲ್ಲ ಏಳು ಗರ್ಭಿಣಿ ಸ್ತ್ರೀಯರು ಏನಿದ್ದಾರೆ ಅವರೆಲ್ಲ ಡೆಲಿವರಿ ನಾರ್ಮಲ್ ಆಗಿತ್ತಾ ಅಥವಾ ಸಿಜರಿನ್ ಮಾಡಿದ್ರಾ?
4 ಪೇಷಂಟು ಸಿಜರಿನ್ ಮಾಡಿರೋದು, ಎರಡನೇ ಸಿಜರಿನ್ನು, ಮೊದಲನೇದು ಸಿಜರಿನ್ ಆಗಿದ್ರಿಂದ ಸಿಜರಿನ್ ಮಾಡಿರೋದು.
ಹಾಂ ಹಾಂ. ಈಗ ಮೂವರು ಏನು ಡೆತ್ ಆಗಿದ್ದಾರೆ, ಅವರ ಪರಿಸ್ಥಿತಿಯಲ್ಲಿ ಏನು ಅವರು ಸಿಜರಿನ್ ಆಗಿತ್ತಾ, ನಾರ್ಮಲ್ ಡೆಲಿವರಿ ಆಗಿತ್ತಾ?
ಅದರಲ್ಲಿ ಒಂದು ಮಾತ್ರ ಸಿಜರಿನ್ ಆಗಿರೋದು, ಇನ್ನೊಂದು ನಾರ್ಮಲ್ ಡೆಲಿವರಿ ಆಯಿತು.
ಹಾಂ,
ಗೊತ್ತಿಲ್ಲ ಇನ್ನು ನಮಗೆ. ತನಿಖೆ ವರದಿ ಬಂದ ಮೇಲೆ ಗೊತ್ತಾಗುತ್ತೆ.
ಈಗ ವೈದ್ಯರ ನಿರ್ಲಕ್ಷ್ಯವೇ ಎದ್ದು ಕಾಣುತ್ತಿದೆ,
ನೇರ ಕಾರಣ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ತನಿಖೆ ವರದಿ ಬರೋಕ್ಕಿಂತ ಮುಂಚೆ ಇದನ್ನ ಹೇಳೋಕ್ಕಾಗಲ್ಲ.
ಮತ್ತೆ ನಿಮ್ಮ ಸಿಬ್ಬಂದಿಯೇ ಸರಿಯಾಗಿ ಟ್ರೀಟ್ ಮಾಡಿಲ್ಲ ಅಂತ ಇದ್ದಾರೆ.
ಯಾಕಂದ್ರೆ ಎಲ್ಲ ಅವರ ಕರ್ತವ್ಯ ನಿಭಾಯಿಸಿದ್ದಾರೆ. ಮೇಲ್ನೋಟಕ್ಕೆ ನೋಡೋಣ, ತನಿಖೆ ವರದಿ ಬಂದ ತಕ್ಷಣ ಹೇಳುತ್ತೆ.
ಸಂಬಂಧವಾದಂಥ ಸರಿಯಾ.
ಅದರಲ್ಲಿ.
ಒಂದು ಘಟನೆ ಬಗ್ಗೆ ತನಿಖೆ ಮಾಡಲು ಆಗಮಿಸಿದ್ದ ತುಮಕೂರು ಜಿಲ್ಲಾ DHO Manjunath ಅವರು ಮಾಹಿತಿಯನ್ನ ನೀಡಿದ್ದು ಹೀಗೆ. ಸರ್, ಸಾಹೇಬ್ರೆ ನಮಸ್ಕಾರ.
ನಮಸ್ತೆ.
ಅದೇ ಏನು ಸರ್, ಈಗ ಪಾವಗಡದಲ್ಲಿ ಈ ಒಂದು ಸಂತಾನಹರಣ ಶಸ್ತ್ರಚಿಕಿತ್ಸೆ ಆಗ್ಬೋದು ಅಥವಾ ಬೇರೆ ಆಪರೇಷನ್ ಆದ ಸಂದರ್ಭದಲ್ಲಿ ಒಟ್ಟು 3 ಬಾಣಂತಿಯರು ಸಾವನ್ನಪ್ಪಿರೋ ಘಟನೆ ಜರುಗಿದೆ. ಏನು ಯಾತಕ್ಕಾಗಿ ತಾವು ಬಂದು ತನಿಖೆ ಮಾಡಿದ್ರಿ, ಯಾವೆಲ್ಲ ವಿಚಾರ ಮಾಡಿದ್ರಿ ಅಂತ?
ಮೊನ್ನೆ ಶುಕ್ರವಾರ ದಿನ 7 ಶಸ್ತ್ರಚಿಕಿತ್ಸೆಗಳನ್ನು ಪಾವಗಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆಸಲಾಗಿದೆ.
ಹ್ಞೂ
ಅದರಲ್ಲಿ ಒಂದು ಏನು ಈ ಕುಟುಂಬ ಕಲ್ಯಾಣ ಶಸ್ತ್ರಚಿಕಿತ್ಸೆ ಏನಿದೆ, ಆವತ್ತಿನ ದಿನ ರಾತ್ರಿ 1 ಗಂಟೆಗೆ ಗರ್ಭಿಣಿ ಸಾವನ್ನಪ್ಪಿದ್ದಾರೆ.
ಹ್ಞೂ
ನಂತರ 2 ಕೇಸುಗಳು ಇನ್ನು ಮಾರನೇ ದಿನ ತುಂಬ ಸೀರಿಯಸ್ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ಹೆಚ್ಚಿನ ಚಿಕಿತ್ಸೆಗೆ ಅಂತ ಹೇಳ್ಬಿಟ್ಟು ವಾಣಿವಿಲಾಸದ ಆಸ್ಪತ್ರೆ ಬೆಂಗಳೂರಿಗೆ ರೆಫರ್ ಮಾಡಿದ್ದಾರೆ.
ಹ್ಞೂ ಸರ್.
ಇದು ಅಲ್ಲಿ ಹೋಗಿ 2 ಕೇಸು ಕೂಡ ವೆಂಟಿಲೇಟರ್ ಮೇಲೆ ಚಿಕಿತ್ಸೆ ನೀಡ್ತಾಯಿದ್ರು. ಅದರಲ್ಲಿ ನಿನ್ನೆ ಮಧ್ಯಾಹ್ನ ಒಂದು ಕೇಸು ಸಾವನ್ನಪ್ಪಿದ್ದಾರೆ. ಅದು ಸಿಸೇರಿಯನ್ ಸೆಕ್ಷನ್ನು, ಎರಡನೇದು ಸಿಸೇರಿಯನ್ ಸೆಕ್ಷನ್ ಆಗಿರುವಂಥ ಗರ್ಭಿಣಿ.
ಯಾವುದು ಸರ್?
ನಂತರ ಅದು ಟ್ಯೂಬೆಕ್ಟಮಿ ಏನು ಮಾಡಿಲ್ಲ, ಬಟ್ ಸಿಸೇರಿಯನ್ ಸೆಕ್ಷನ್ ಆಗಿದ್ದು ಅಲ್ಲಿ ಸಾವನ್ನಪ್ಪಿದೆ. ಇನ್ನೊಂದು ಕೇಸು ವೆಂಟಿಲೇಟರ್ ಮೇಲಿದೆ, ಡಯಾಲಿಸಿಸ್ ಮೇಲಿದೆ, ಅದನ್ನು ಕೂಡ ಕಂಡೀಷನ್ನು ತುಂಬ ಕ್ರಿಟಿಕಲ್ ಆಗಿದೆ. ಇನ್ನು ಉಳಿದಂತೆ 4 ಕೇಸುಗಳು ಕೂಡ ಇಲ್ಲೇ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಆಗಿಲ್ಲ. ಇಲ್ಲಿ ಇವತ್ತಿನ ದಿನ ನಿನ್ನೆನೂ ಬಂದಿದ್ದೆ ಮತ್ತು ಇವತ್ತು ಬಂದಿದ್ದೀವಿ. ಇವತ್ತು ಸ್ಟೇಟಿಂದ, ರಾಜ್ಯದ ಮಟ್ಟದಿಂದ ನಮ್ಮ DD ಅವರು, ಡೆಪ್ಟಿ ಡೈರೆಕ್ಟರ್ಗಳು ಬಂದಿದ್ದಾರೆ.
ಹೆಸರು ಸರ್, ಅವ್ರ ಹೆಸರು ಸರ್?
ಅವರು ಡಾಕ್ಟರ್ ಚಂದ್ರಿಕಾ ಹಾಗೂ ಡಾಕ್ಟರ್ ಚಂದ್ರಕಲಾ ಅಂತ ಬಂದಿದ್ದಾರೆ.
ಹ್ಞೂ ಸರ್.
ಈಗ ನಾವಿಲ್ಲಿ ಮೊದಲಿಗೆ ಅಲ್ಲಿ ಯಾಕೆ ಈ ರೀತಿ ಆಗಿದೆ ಅನ್ನೋದು ಸೋಂಕಿನಿಂದ ಆಗುವಂಥ ಚಾನ್ಸಸ್ಸು 72 ಗಂಟೆಗಳಲ್ಲಿ ಈ ರೀತಿ ಆಗುವಂಥ ಯಾವುದೇ ಆಪ್ರೇಷನ್ ಆಗಿ ಸಾವನ್ನಪ್ಪಿದರೆ ಅದಕ್ಕೆ ಸೋಂಕಿನಿಂದ ಆಗುವಂಥ ಕಾರಣಗಳು ಪ್ರಪ್ರಥಮವಾಗಿರುತ್ತೆ. ಅದಕ್ಕೆ ನಿನ್ನೆ ದಿನ ಎಲ್ಲ OTಯಲ್ಲಿರುವಂಥ ಎಲ್ಲ ಒಂದು ಜಾಗಗಳಲ್ಲೂ ಪ್ಲಸ್ ಅಲ್ಲಿ ಯೂಸ್ ಮಾಡಿರುವಂಥ ಕೆಲವೊಂದು ಔಷಧಿಗಳು ಎಲ್ಲದನ್ನು ಕೂಡ ಸ್ವ್ಯಾಬ್ಸನ್ನು ನಾವೀಗ ಅಲ್ಲೇ ಟೆಸ್ಟಿಗೆ ಕಳಿಸಿದ್ದೀವಿ. ಮತ್ತು ನೀರಿನ ಕೂಡ ಟೆಸ್ಟಿಗೆ ಕಳಿಸಿದ್ದೀವಿ. ಅದರದ್ದು ಕಲ್ಚರ್ ಅಂದರೆ ಅದರಲ್ಲಿ ಕಲ್ಚರ್ಗಿಟ್ಟಾಗ ಅದರಲ್ಲಿ ಯಾವ ಬ್ಯಾಕ್ಟೀರಿಯಾ ಬೆಳವಣಿಗೆ ಆಗುತ್ತೆ ಅನ್ನೋದ್ರ ಮೇಲೆ ನಮಗೆ ಇಲ್ಲಿ ಪಕ್ಕ ಏನಾಗಿದೆ ಅನ್ನೋದು ಗೊತ್ತಾಗುತ್ತೆ. ಒಂದು ಈಗ ತಾತ್ಕಾಲಿಕವಾಗಿ ಇಲ್ಲಿನ ಆಸ್ಪತ್ರೆಯಲ್ಲಿರೋ ಶಸ್ತ್ರಚಿಕಿತ್ಸೆನ ನಿಲ್ಲಿಸಿದ್ದೀವಿ. ಯಾಕೆಂತಂದರೆ ಇನ್ನೂ ಒಂದು ವಾರ 10 ದಿನ ರಿಪೋರ್ಟ್ ಬಂದು ನಮಗೆ ಪೂರಾ ನೆಗೆಟಿವ್ ಬರೋವರೆಗೂ ಕೂಡ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸಾ ಕೊಟ್ಟ ಇದನ್ನು ಓಪನ್ ಮಾಡೋಕ್ಕಾಗಲ್ಲ. ಇಲ್ಲಿ ಕೆಲವೊಂದು ಏನು ಟೆಕ್ನಿಕ್ಸ್ ಅಂದರೆ ಈ ಒಂದು ಶಸ್ತ್ರಚಿಕಿತ್ಸೆಗೆ ಬೇಕಾದಂಥ ನಾವು ಮಾಡಬೇಕಾದಂಥ ಇದರಲ್ಲಿ ಈ ಬ್ಯಾಕ್ಟೀರಿಯಾಗಳು ನಮಗೆ ಗೊತ್ತಾಗಲ್ಲ. ಬಟ್ ಎಲ್ಲಿಂದ ಸೋರ್ಸ್ ಆಫ್ ಇನ್ಫೆಕ್ಷನ್ ಬಂದಿದೆ ಅನ್ನೋದನ್ನು ನಾವೀಗ ಆಲ್ರೆಡಿ ಐಡೆಂಟಿಫೈ ಮಾಡಲಿಕ್ಕೆ ಟೆಸ್ಟಿಗೆ ಕಳಿಸಿದ್ದೀವಿ. ಅದು ರಿಪೋರ್ಟ್ ಬಂದ ನಂತರ ಆಗುತ್ತೆ. ಈಗ ವೈದ್ಯರುಗಳಿಗೆ ಹೇಳೋದೊಂದು, ವೈದ್ಯರುಗಳು ಮಾನಸಿಕವಾಗಿ ಸ್ಥೈರ್ಯ ಕುಗ್ಗುತ್ತೆ, ಅದ್ರ ಜೊತೆಗೆ ಸಾರ್ವಜನಿಕರಿಗೂ ಕೂಡ ಭಯಭೀತರಾಗುತ್ತೆ. ಈ ರೀತಿಯ ಸನ್ನಿವೇಶಗಳು ನಡಿಬಾರ್ದಾಗಿತ್ತು. ಇದೊಂದು ದಾರುಣವಾದ ಒಂದು ಘಟನೆ. ಯಾಕೆ ಅಂತಂದರೆ ಯಾವುದೇ ಒಂದು ಗರ್ಭಿಣಿ ಸಾವು ಅನ್ನೋದು ಅಷ್ಟೊಂದು ಒಳ್ಳೆಯದಲ್ಲ, ಸಾರ್ವಜನಿಕರಿಗೆ ಆಗ್ಬೋದು ಅಥವಾ ಸಮುದಾಯಕ್ಕೆ ಆಗ್ಬೋದು. ಬಟ್ ಇಲ್ಲಿ 200 ಡೆಲಿವರಿ ಆಗುವಂಥ ಸಾರ್ವಜನಿಕ ಆಸ್ಪತ್ರೆ ಇದು. ಇದು MCH ಅಂದರೆ ಮಕ್ಕಳ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆಗಿದ್ದು ಒಳ್ಳೆಯ ಹೆಸರನ್ನು ಕೂಡ ಪಡೆದುಕೊಂಡಿದೆ. ಆದರೆ ಈ ರೀತಿ ಆಗಿರೋದು, ಮತ್ತು ಅವರು ಸರ್ಜನ್ನು ಕೂಡ ತುಂಬ ಚೆನ್ನಾಗಿ ಆಪ್ರೇಷನ್ಗಳು ಮಾಡುವಂಥ ವ್ಯಕ್ತಿ.
ಸರ್, ಒಟ್ಟಿನಲ್ಲಿ ಮೂವರು ಕಂದಮ್ಮಗಳನ್ನ ಅನಾಥರನ್ನಾಗಿಸಿದ ಮೂವರು ತಾಯಿಂದರ ಪುಟ್ಟ ಕಂದಮ್ಮಗಳನ್ನು ತಬ್ಬಲಿಗಳನ್ನಾಗಿಸುವುದು ವಿಧಿಯ ಆಟವೇ ಸರಿ. ಇದಕ್ಕೆ ಕಾರಣರಾದವರಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.